ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಅವಧಾರನಹಳ್ಳಿ ರೈತರಿಂದ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ. ಸರ್ಕಾರಿ ಗೋಮಾಳದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ರೈತ ಸಂಕುಲ. ದೊಡ್ಡ ಸಾಗೇರಿಯ ಮರಿಸ್ವಾಮಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಂದ ರೈತರ ಮೇಲೆ ನಿರಂತರ ದರ್ಪ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅಕ್ಕಾಜಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ ಮೂರರಲ್ಲಿ ಸಾಗುವಳಿ ಮಾಡುತ್ತಿರುವ ರೈತರು. ಸುಮಾರು ಮೂವತ್ತು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ರೈತ ಸಂಕುಲ. ಬಗರ್ ಹುಕ್ಕುಮಡಿಯಲ್ಲಿ ಅರ್ಜಿ ಹಾಕಿ ಸರ್ಕಾರಕ್ಕೆ ಟಿಟಿ ಸಹ ಕಟ್ಟಿರುವ ಬಡ ರೈತರು. ಅನುಭವದಲ್ಲಿರುವ ರೈತರನ್ನು ಒಕ್ಕಲು ಎಬ್ಬಿಸಲು ಮುಂದಾದ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು. ಸಾಗುವಳಿ ಮಾಡುತ್ತಿರುವ ರೈತರ ಮೇಲೆ ಪೊಲೀಸ್ ಕಂಪ್ಲೇಂಟ್ ನೀಡಿರುವ ತೋಟಗಾರಿಕೆ ಅಧಿಕಾರಿಗಳು. ತೋಟಗಾರಿಕೆ ಇಲಾಖೆಯ ಕೆಂಪೇಗೌಡ ಎಂಬ ಅಧಿಕಾರಿಯಿಂದ ರೈತರಿಗೆ ಮೇಲಿಂದ ಮೇಲೆ ನಿರಂತರ ಕಿರುಕುಳ ನೀಡುತ್ತಿದ್ದಾರೆ ಎಂಬ ಆರೋಪ. ಇನ್ನು ಈ ತೋಟಗಾರಿಕೆ ಇಲಾಖೆಯ ಕೆಂಪೇಗೌಡ ದನ ಕುರಿಗಾಯಿ ಹೆಣ್ಣು ಮಕ್ಕಳು ಕುರಿದನ ಕಾಯಲು ಹೋದರೆ ಅಸಭ್ಯವಾಗಿ ವರ್ತಿಸುವುದು, ಫೋಟೋ ತೆಗೆಯುವುದು ಮಾಡುತ್ತಾರೆ ಎಂದು ಆರೋಪಿಸಿದರು. ಸೂಕ್ತ ನ್ಯಾಯ ಒದಗಿಸುವಂತೆ ತಹಸೀಲ್ದಾರ್ಗೆ ಮನವಿ ಮಾಡಿದ ರೈತರು. ತೋಟಗಾರಿಕೆ ಇಲಾಖೆ ಸೂಕ್ತ ದಾಖಲೆಗಳಿಲ್ಲ ಎಂದು ಆರೋಪ. ನಲವತ್ತು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದ ಜಮೀನನ್ನು ಉಳುಮೆ ಮಾಡಲು ಮುಂದಾದಾಗ ಘರ್ಷಣೆ. ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಕೆಂಪೇಗೌಡ ವಿರುದ್ಧ ಧಿಕ್ಕಾರ ಕೂಗಿದ ರೈತರು. ಕೊರಟಗೆರೆ ಗ್ರೇಡ್ ಟು ತಹಸೀಲ್ದಾರ್ ರಾಮ್ ಪ್ರಸಾದ್ಗೆ ಮನವಿ ಸಲ್ಲಿಸಿ ಸೂಕ್ತ ನ್ಯಾಯ ನೀಡುವಂತೆ ಆಗ್ರಹಿಸಿದರು.
ಐವತ್ತು ವರ್ಷದಿಂದ ನಾವೆಲ್ಲ ಉಳುಮೆ ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಇವರು ಆರ್ಟಿಕಲ್ ಫಾರಮ್ನವರು ಏನು ಮಾಡ್ತಾರೆ, ನಮಗೆ ಬರಬೇಕು ಜಮೀನು ಅಂತ ವಾದ ಮಾಡ್ಕೊಂಡು ಕುಂತವ್ರೆ. ಅವ್ರು ಯಾರು ಕೆಂಪೇಗೌಡರು ಅಂತ.
ಹ್ಮ್.
ನಾವು ನಮಗೆ ಇರೋದು ಅದೇ ಜಾಗ. ನಾವು ನಾವೆಲ್ಲ ಹಿಂದುಳಿದ ಜನಾಂಗದವ್ರು, ನಾವು ಲಂಬಾಣೀಸು.
ಜಾಗ ಬಿಟ್ಮೇಲೆ ಇಲ್ಲ.
ನಾವು ಎಲ್ಲೋಗೋಣ ಹೇಳಿ ಸ್ವಾಮಿ? ನಮ್ಗೆ ಯಾರಿಗಾರ ಎಕ್ಸ್ಟ್ರಾ ಜಮೀನು ಇದ್ರೆ ನಮ್ಗೆ ಕೊಡ್ಬೇಡ್ರಿ, ಜಮೀನು ಇಲ್ದವ್ರು ಜಮೀನು ಕೊಡ್ರಿ ಅಂತ ಕೇಳ್ತಾ ಇದ್ವಿ. ನಾವು ಕೆ ಅಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಅದನ್ನು ಕೊಡಲ್ಲ ಅಂತ
ಆಗ್ಲೇ ಅರವತ್ತು ಎಪ್ಪತ್ತು ವರ್ಷದಿಂದ ಮಾಡಿದ್ದೀವಿ. ಅಲ್ಲಿಗೆ ಹೋದ್ರೆ ಓಡಿಸ್ಕೊಂಡ್ ಬರ್ತಾರೆ ಸ್ವಾಮಿ, ನಮ್ಗೆ ಬಡ್ದು ಬಡ್ದು ಕಳಿಸ್ತಾರೆ. ಅದಕ್ಕೆ ನಮ್ಮ ಊಟ ಮಾಡಕ್ ಜಾಗ ಇಲ್ಲ, ಈ ಸಲ ಜಾಗ ಕೊಡ್ರಿ ಅಂತ ಅನ್ನೋ ಹೊತ್ತಿಗೆ ಮೊನ್ನೆ ವಿಪರೀತ ಗಲಾಟೆ ಮಾಡಿ ತಂದು ಕಂಪ್ಲೇಂಟ್ ಕೊಟ್ಟವ್ರೆ.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಕೆಂಪೇಗೌಡರು.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ?
ಕೆಂಪೇಗೌಡರು.
ಯಾರು ಅವ್ರು? ಯಾರು?
ತೋಟ ಇಲಾಖೆಯವರು, ಫಾರ್ಮ್ನವರು.
ಹಾ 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 ಏನ್ ಹಂಗ ದೌರ್ಜನ್ಯ ಮಾಡ್ತಾರಾ?
ಹ್ಮ್. ಒಂದ್ ಅವ್ರದೇನೆ ಕಡಿಯಾಕ್ ಹೋಗಾಕಿಲ್ಲ, ಗೇಯಕ್ ಹೋಗಾಕಿಲ್ಲ, ಬಂದ್ ಬಂದ್ ಗಲಾಟೆ ಮಾಡ್ತಾರೆ ಸ್ವಾಮಿ.
ಹಾ. ಹಾ, ಏನ್ ನಮ್ ಜಮೀನು ಅಂತ ಹೇಳ್ತಾರಾ?
ನಮ್ ಜಮೀನು ಅಂತ ನಾವ್ ಮಾಡಿ ಹಿಂಗಡ್ಸ್ಕೊಂಡ್ರು ಬಿಡ್ತಾ ಇಲ್ಲ.
ಹಾ.
ಆಗ್ಲೇ ಆಗ್ಲೇ ಮೂವತ್ ನಲ್ವತ್ತು ವರ್ಷದಿಂದ ಗಿಡ ಬೆಳೆಯಕ್ಕೆ ನಾವ್ ಕಡಿಯಕ್ಕೆ ಬಿಡ ಬಿಡೋದೇ ಇಲ್ಲ.
ಎಷ್ಟು ವರ್ಷದಿಂದ ವಿಂಗಡಿಸ್ಕೊಂಡಿದ್ದೀರಾ?
ಏನ್ ಮಾಡೋಣ, ಗೇಮೆ ಮಾಡಕ್ಕೆ?
ಹ್ಮ್ ಹ್ಮ್
ಹ್ಮ್ ಏನ್ ಮಾಡೋಣ ಸ್ವಾಮಿ? ಅದಕ್ಕೆ ನಮಗ್ ರೋಷ್ ನ್ಯಾಯ ಕೊಟ್ರು.
ಹ್ಮ್
ಅದೇ ಆಧಾರ ಏನು ಇಲ್ಲ ತಂದೆ, ಅಷ್ಟೇ ಸ್ವಾಮಿ. ಅವ್ರು ಜಾಗ ಬಿಟ್ಟು ಬಿಡಿಸ್ಬಿಟ್ರೆ ಏನೋ ನಾವು ಪಾಷಾಣ ಕುಡ್ದು ಆ ಜಾಗದಾಗೆ ಸ- ಸತ್ತೋತೀವಿ.
ಹ್ಮ್. ಹ್ಮ್. ಹ್ಮ್.
ಅವ್ರು ಬಂದು ಮಣ್ಣು ಮಾಡ್ಲಿ ಅಷ್ಟೇ.
ಹ್ಮ್. ಹ್ಮ್
ಆ ಜಾಗ ಬಿಟ್ಮೇಲೆ ನಮ್ಗೆ ಎಲ್ಲೇ ಜಾಗ ಇಲ್ಲ ಸ್ವಾಮಿ.
ಓಕೆ.
ಇದೇ ಮನೆ, ಇದೇ ಹೊಲ ಮಾಡ್ಕೊಂಡು ಅವ್ರು ತೋಟ ಮಾಡ್ಕೊಂಡ್ರೆ ನಾವ್ ಎಲ್ಲಿಗೆ ಹೋಗೋಣ ಸ್ವಾಮಿ?
ಹ್ಮ್.
ರೈತರು ಎಲ್ಲಿಗೆ ಹೋಗೋಣ ಸ್ವಾಮಿ? ಅಷ್ಟು ಹಾಗೆ ಆಯ್ತು ನಮ್ಗೆ. ಭಾರಿ ನೋವು ಕೊಡ್ತಾವ್ರು ಅವರು. ಅಷ್ಟು ಪರಿಶೀಲನೆ ಮಾಡಿ.
ಏನು ಸ್ಟೇಷನ್ಗೆ ಏನಂತ ಕಂಪ್ಲೇಂಟ್ ಕೊಟ್ಟಿದ್ರಮ್ಮ?
ಏನ್ ಕೊಟ್ಟವ್ರು? ನಮ್ಮ ನಾವೇನ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಹೊಡಿತಾರೆ, ಬಡಿತಾರೆ, ಅವ್ರು ಸುಖಾಲಿಗೆ ಬಂದು ಅಂತ ಹೇಳಿ ಲಂಬಾಣಿಸು ಅಂತ ಅವರೇ ಕಂಪ್ಲೇಂಟ್ ಕೊಟ್ಟು ನಮ್ಗೆ ಕರ್ಸಿ ಅವ್ರು ಇಲ್ಲಿ.
ಹಾಂ ಹಾಂ ಹ್ಮ್. ಹ್ಮ್ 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 ಬಂದಿಲ್ಲ ಇವತ್ತು?
ಹಾ? ಇವತ್ತು ಬಂದಿಲ್ಲ.
ಹ್ಮ್ ಹ್ಮ್
ಬೆಳಗಿಂದ ನೀರಿಲ್ಲ, ಎಂಟು ಗಂಟೆಗೆ ಬಂದಿರೋ ಸ್ವಾಮಿ.
ನಿಮ್ಮ ಹೆಸರು ನಿಮ್ಮ ಹೆಸರೇನಮ್ಮ?
ಲಕ್ಷ್ಮಮ್ಮ.
ಓಕೆ.
ಪಂಚಾಯತ್ ಸೇರಿದ ಅವಧಾನಹಳ್ಳಿ ಗ್ರಾಮ ಅಂದ್ರೆ ಒಂದು ಕಡು ಬಡವ ಜ- ಜನ ಜನಾಂಗ ಅಂದ್ರೆ ಎಸ್ ಸಿ ಅಲ್ಲಿ ಲಂಬಾಣಿರೋ ಜಾಗ ಅದು ಸರ್. ನಾವು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ, ಅಂದ್ರೆ ನಲವತ್ತೈದು ವರ್ಷದ ಪೊಸಿಷನ್ ಬಂದ್ಬಿಟ್ಟಿದ್ದೀವಿ. ಆ ತೋಟ ಇಲಾಖೆಗಳು ನಮ್ಗೆ ಬಂದು ಫುಲ್ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ. ಇದು ನಮ್ಮ ಜಾಗ, ನಮ್ಮ ಜಾಗ ಅಂತಾರೆ. ಆದ್ರೆ ಅವ್ರ ದಾಖಲೆನೇ ಇಲ್ಲ. ಆದ್ರೆ ಅವ್ರು ನಮ್ಮ ತಮ್ಮ ದಬ್ಬ- ಬರೀ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾರೆ. ದಯವಿಟ್ಟು ಆ ಕೆಂಪೇಗೌಡರು ಅಂತ ಇರ್ತಾರೆ ಅವರು, ಅದು ಎಚ್ ಎಸ್ ಸಾಹೇಬ್ರು, ದಯವಿಟ್ಟು ಬಂದು ನಮ್ಮ ಬಡ ಜನ, ನೊಂದಿರೋ ಜನಗಳಿಗೆ ಒಂದು ಖಾತೆ ಪಾಣಿ ಮಾಡ್ಕೊಂಡು ನಮ್ಮ ಪೊಸಿಷನ್ ಬಿಡ್ಬೇಕಂತ ತಮ್ಮಲ್ಲಿ ಕಣಗಳೇ ಮನವಿ ಮಾಡ್ಕೊತಾ ಇದ್ದೀವಿ ಸರ್ ನಿಮ್ಮ ಹತ್ರ.
ಅದು
ಸರ್, ಇಲ್ಲ, ಗೋಮಾಳ ಸರ್, ರೈತರ ಗೋಮಾಳ.
ಗೋಮಾಳ ಸರ್ ಅದು.
ಸರ್ಕಾರಿ ಗೋಮಾಳ.
ಸರ್ಕಾರಿ ಗೋಮಾಳ, ಸರ್ಕಾರಿ ಸೇರಲ್ಲ.
ನೀವೆಲ್ಲ ಅರ್ಜಿಗಳು ಹಾಕೊಂಡಿದ್ದೀರಾ?
ಸರ್, ಎಲ್ಲ ಹಾಕಿದ್ದೀವಿ ಸರ್, ಅರ್ಜಿ ಹಾಕಿದ್ದೀವಿ ಸರ್ ಎಲ್ಲ.
ಅರ್ಜಿ ಎಲ್ಲ ಕೊಟ್ಟಿದ್ದೀವಿ ಸರ್.
ಎಷ್ಟು ವರ್ಷ ಎಷ್ಟು ವರ್ಷದಿಂದ ಹಾಕೊಂಡಿದ್ದೀರಾ?
ಸರ್, ಒಂದು ಮೂವತ್ ಮೂವತ್ತೈದು ವರ್ಷ ಆಗಿದೆ ಹಾಕಿ.
ಹಾ. ಜಮೀನುಗಳು ಇಲ್ವಾ ನಿಮ್ಮವು?
ಸರ್, ಇದೆ ಸರ್, ಚೀಟಿಗಳೆಲ್ಲ ಐತೆ.
ಜಮೀನುಗಳು ಇದಾವ ನೀವು?
ಜಮೀನ್ ಇಲ್ಲ ಸರ್, ನಮ್ ಜಮೀನಿಲ್ಲ. ಅದ್ ಬಿಟ್ರೆ ಯಾವ್ದಿಲ್ಲ ನಮ್ಗೆ. ಅದಕ್ಕೆ ದಯವಿಟ್ಟು ಅದನ್ನ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಸರ್, ಬಡವರು, ಬಡ ಜನ.
ಏನ್ ನಿಮ್ಮ ಹೆಸರೇನು?
ಸರ್, ನಾಗರಾಜ್ ನಾಯ್ಕ ಅಂತೇಳಿ.